ಆಮೇಲೆ ಪತ್ರಕರ್ತರು ಬಂದಾರ. ನೀವು ಹೆಂಗ ಕೂಡ್ತೀರಿ, ನೀವು ಹೆಂಗ ಕೂತಿರ್ತೀರಿ, ಅವ್ರು ಚಪ್ಪಾಳೆ ತಟ್ರಿ. ಹಾ,
ಹಲೋ ಎಲ್ಲ ಮದುಮಕ್ಕಳು ಏನಂದ್ರ ಹಸೆಮಣಿ ಏರುವುದಕ್ಕೆ ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜರು ಅವರ ಧರ್ಮಪತ್ನಿಯರು ವೇದಿಕೆ ಮೇಲೆ ಬಂದಿದ್ದಾರೆ.
ಇಲ್ಲಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲಿ ಯಾರೇ ಕೂಡ್ಸು ಹೇಳ್ರಿ, ಯಾಕಂದ್ರ ಸುರಗಿ ಸುತ್ತದ ಮಂದಿ ಅದ, ಅಕ್ಕ ಕೊಡಲ್ಲ ಯಾಕ. ಹಾ,
ಬಹಳ ಶಾಸ್ತ್ರೋಕ್ತವಾಗಿ ಸುರುಗಿ ಸುತ್ತುವಂತ ಕಾರ್ಯಕ್ರಮ. ಮುಂದೆ ಕೊನೆಯದಾಗಿ ಅಕ್ಷತೆ ಕಾರ್ಯಕ್ರಮ ಇರ್ತದ.
ಆಮೇಲೆ ಊಟ ಅದ ಬಾಳ ಚಂದ, ಬೂಂದಿ ಅದ, ಜಾಮೂನ್ ಅದ, ಬಾಲುಷೆ ಅದ, ಮತ್ತಂದ್ರ ಏನೇನ್ ಅದ ಎಲ್ಲ ಅದ. ಹ್ಮ್ ಏ ದೇವಣ್ಣ, ನೀ ಬಾ ಇಲ್ಲಿ ಬಾ, ನಿನ್ನ ಕೆಲಸ ಬೇರೆ ಅದ, ಬಾ. ಸಕ್ರೆ ಕೊಡು ಅವ್ರ ಕೈಯಾಗ. ಎಷ್ಟ್ ಹೈರಾಣ ಅಂತ ಇಲ್ಲಿ ಬಾ, ಮ್ಯಾಕ್ ಕೊಡು ಬಾ, ಇಲ್ಲಿ ಬಾ. ಏ ಓ ಸಕ್ರೆ ಅಣ್ಣ, ಐದು ಮಂದಿ ಒಮ್ಮೆ ಹಾಕಕತ್ರ ತಡಿ. ಹಾ, ಏ ಕುಂಕುಮ ಹಚ್ಚ ಅವ್ರಿಗೆ.
ಗಡಬಡ ಮಾಡಬೇಡ ಸೊಗಾಸ.
ಇನ್ನ ಒಂದ್ ತಾಸಾಗಲ್ಲಕ್ಕ ಬೆಳಗಾನ ಊಟದ ಎಲ್ಲರಿಗೆ. ಏ ಜೊಗ್ಗಾಡ್ಬೇಡ್ರಿ, ಯಾಕಂದ್ರ ಸುಮ್ ನಿಧಾನ ಎಳ್ಕೊಂಡ್ ಬೇಡ್ರಿ.
ಕಾಲಾಗ ಹೆಣ್ಮಕ್ಳು ಕೂತಾರ, ಅದಕ್ಕೆ ಜಗ್ಗಾಡ್ಬೇಡಲಕತ್ತಾರ ಪುರಾಣಿಕರು, ಹುಷಾರು.
ಹೌದು, ಇಲ್ಲ ಇಲ್ಲ, ಹಂಗಲ್ಲ, ರಜಾಕ್ ರಜಾಕ್ ಮರೇಶ್ಗಳು ಅಂತಾರ.
ಕೇಳ್ಕೊತ ಕುಂದ್ರಬೇಡ್ರಿ, ಯಾಕಂದ್ರೆ ಇದು ನಮ್ ಲಗ್ನ ಅಲ್ಲ, ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜರ ಲಗ್ನದ. ಭಾವನಾತ್ಮಕವಾಗಿ
ಏ ಸ್ವಲ್ಪ ಸ್ವಲ್ಪ ಸೇರ್ಸಲ್ಲ,
ಅದಕ್ಕೆ ತಾವು ಗಮನ ಇರ್ಲಿ, ಯಾರು ಗಡಿಬಿಡಿ ಮಾಡಬೇಡ್ರಿ.
ನಿಧಾನ ನಿಧಾನ ಅಲ್ಲಿ. ಹಾ, ಮಿಕ್ಸ್ ಮಾಡ್. ಏ ಏ ಅವು ಬೇಡ, ಅವು ಬೇಡ, ಇಲ್ಲಿ ಅವನು. ಹ್ಮ್ ಹ್ಮ್ ಆಯ್ತಾ? ಹೆಣ್ಮಕ್ಳ ಎಬ್ಬಿಸ್ರಿ ಈ ಕಡೆ ಸಾವುಕಾರ ಕಡೆಗೆ. ಆಯ್ತು,
ಸ್ವಲ್ಪ ಬಾಜಿ ಮಾಡ್ರಿ, ಸುಮ್ಮನೆ ಕೂತಿರಲ್ಲ ಬಾಜಿದವರು.
ಹಾ, ಹೆಣ್ಮಕ್ಳು ಹೇಳ್ರಿ ಬರ್ರಿ. ಹಾ ಬರ್ರಿ, ಈ ಕಡೆ ಒಂಬತ್ತು ಮಂದಿ, ಆ ಕಡೆ ಒಂಬತ್ತು ಮಂದಿ. ಏ ಒಂಬತ್ತರ ಮ್ಯಾಗ ಬರ್ಬೇಡ್ರಿ. ಹಾ ಏ ವಿನ್ನು ಇಬ್ಬರು ತೋರಿ, ಇನ್ನ ಇಬ್ಬರು ಆ ಕಡೆ ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಹದಿನೆಂಟು. ಈಗ ಹೆಣ್ಮಕ್ಳು ಒಂದ್ ಸೆಕೆಂಡ್ ಬಾಜಿಯವರು, ಏ ಒಂದೇ ಸೆಕೆಂಡ್ ಬರ್ಸಕತ್ತೆ. ಈಗ ಹೆಣ್ಮಕ್ಳು ಎದುರು ಬಿತ್ತಿ ಆಗ್ಬೇಕಂತಾರೆ, ಅದಕ್ಕೊಂದು ಗೀತೆಯನ್ನ ಒಂದ್ ನುಡಿ ಗವಾಯಿಗಳು ಹಾಡ್ತಾರೆ, ಆಮೇಲೆ ಹಾಡೋದು ಅಲ್ಲೇ ಕೂಡ ಅವ್ನಿಗೆ ಕೂಡಿಸ್ರಪ್ಪ, ಅವನಿಗೆ ಚಂದ ಕೂಡಿಸ್. ಹಾ.
ಯಾಕವ್ವ ಬೀಗತಿ ಬಾಯುದ್ದ ಬಿಡತೀವಿ, ಬಾಯಿಗೆ ಬೀಗ ಕ್ಷೇವ, ಬಾಯಿಗೆ ಬೀಗ ಆಕ್ಷೇವ, ಮತ್ತ ನಿನಗ ಅಭಿಷಾಗ ಕಟ್ಟಿ ಬಡಸೇವ, ನಿನಗ ಅಭಿಷಾಗ ಕಟ್ಟಿ ಬಡಸೇವ. ಗಂಡಿನ ಬೀಗ ಕೇಳ್ತಾಳ, ಹೆಣ್ಣಿನ ಬೀಗ ಕೇಳ್ತಾಳ, ಕೇಳ್ರಿ. ಗಂಡಿನ ತಾಯಂತ ಕಂಡಂಗ ಬೈಬೇಡ, ಕೊಂಡ ಜಗಳವ ತರುವಾಕಿ, ಕೊಂಡ ಜಗಳವ ತರುವಾಕಿ ಬೀಗತಿ, ಮೂಗಿನಾಗ ಕೌಡಿ ಕೋಣಸೇವಾ ಬೀತಿ, ಮೂಗಿನಾಗ ಕೌಡಿ ಕೋಣಸೇವಾ. ವರದಕ್ಷಿಣೆ ಕೊಡುವಂದ್ರ ವಟ ವಟ ಬೇಡ, ಹಠ ಮಾರಿ ಅಟ್ಟಿ ಈಗಾತಿ, ಹಠ ಮಾರಿ ಅಟ್ಟಿ ಈಗತಿ, ಮತ್ತ ನಿನಗ ಕಾರ್ಪುಡಿ ನೀರ ಕುಡಿಸೇವಾ, ನಿನಗ ಕಾರ್ಪುಡಿ ನೀರ ಕುಡಿಸೇವಾ. ವರದಕ್ಷಿಣೆ ಇಸುಕೊಂಡು ವಟ ವಟಾನ ಬೇಡ, ಹಠ ಮಾರಿ ಅಟ್ಟಿ ಈಗಾತಿ, ಹಠ ಮಾರಿ ಅಟ್ಟಿ ಈಗಾತಿ, ಮತ್ತ ನಿನಗ ಕಟಬಾಯಿ ಹರಿದು ಕಳಿಸೇವಾ ಬೀತಿ, ಕಟಬಾಯಿ ಹರಿದು ಕಳಿಸೇವಾ. ದತ್ತು ಮಾಡಿಸುವಂದ್ರ ಹತ್ತು ಮರಸಿದಿಯಲ್ಲ, ಮತ್ತೆ ಮನೆಯಾಗ ಜಾಡಿಲ್ಲ, ಮತ್ತೆ ಮನೆಯಾಗ ಜಾಡಿಲ್ಲ ಬೀಗತ್ತಿ, ನಿನಗ್ಯಾಕ ಎಷ್ಟು ಬಡಿವಾರ ಬೀತಿ, ನಿನಗ್ಯಾಕ ಎಷ್ಟು ಬಡಿವಾರ. ಇಲ್ವಾರ ಮಾತಾಡಿ ಬರಿಗೈಲೆ ಬಂದಿದಿ.
ಬಾಡಿಗೆ ಮನೆಯಾಗಿರುವ ಬೀಗಾತಿ, ಬಾಡಿಗೆ ಮನೆಯ ಬೀಗಾತಿ, ಮತ್ತ ನೀನು ಬೆಲ್ಲದ ಚಾ ಕುಡಿದು ಹೋಗುವಾಕಿ, ಬೆಲ್ಲದ ಚಾ ಕುಡಿದು ಹೋಗುವಾಕಿ.
ಹಾ ಬೆಳಿ. ಈಗ ಸುರುಗಿ ಸುತ್ತೋದು. ಹೀಗೆ. ಹಾ ಕೊಡ್ರಿ. ಈಗ ಉಳಿದ್ರೆ ಸ್ವಲ್ಪ ಸಡಿ ಬರ್ರಿ ಪೂಜಾರಿ. ಯಾ ಆ ಯಾರ್ಯಾರು ಕೊಡ್ತಾರೆ ಶಂಕರ ಸ್ವಾಮಿ ಹಣಿ ಕುಂಕುಮ ಹಚ್ಚ್ರಿ, ಹಂಗೆ ಕೂಡಿಸ್ ಕೊಡ್ಬೇಡ್ರಿ. ಅವ ಅವ ಅವನಿಗೆ ಹಚ್ಚಿಲ್ಲ ನೋಡು, ಅಡಿಗೆ ಮಾಡಕ್ ಹೋಗ್ಯಾನವ. ಹಾ ಹಚ್ಚಿಲ್ಲ. ಹಾ ಕುಂಕುಮ ಹಚ್ಕೊ ಉದ್ದಕ್ಕ. ಅಲ್ಲೇ ಬೀಗರು ಜಗಳ ಆಡಕತ್ತಾರ ಹೆಂಗ? ಹ್ಮ್ ಏನ್ ಚಿಂತೆ ಮಾಡಬೇಡ್ರಿ, ಬಂಗಾರ ಗಿಂಗಾರ ಏನು ಎಲ್ಲ ಲೇದು. ಕೂಡಪ್ಪ ಹಂಗೆ ಕೂತಿದ್ದೀನಿ. ಹಾ ಕೂಡ ಹಂಗ ಕೂಡು ಕೂಡ್ಸ. ಮೈಕ್ ಚಾಲು ಇಲ್ಲ ನೋಡ್ರಿ ಅದು.